ಇದೆಯಾ?
ಸರ್, ಈಗ ಹರೀಶ್ ಪೂಂಜಾ ಪ್ರಕರಣದಲ್ಲಿ
ಆ?
ಈಗ ಅವರ ಬಂಧನಕ್ಕೆ ಕಾಂಗ್ರೆಸ್ ಒತ್ತಡ ಹೇರ್ತಾ ಇದೆ, ಆ ಕಾರಣದಿಂದ ಪೊಲೀಸರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಒತ್ತಡ ಅಂದ್ರೇನು? ಒತ್ತಡ ಅಂದ್ರೆ ಏನಪ್ಪ?
ಅಂದ್ರೆ ಬಂಧಿಸಲೇಬೇಕು ಅನ್ನುವಂತ.
ಬಂಧಿಸಲಿಕ್ಕೆ.
ಕಾನೂನು ಪ್ರಕಾರ ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ?
ಹೌದು,
FIR is registered under section 353, whether it is bailable offence or non bailable offence. ಹೇಳಿ ನೀವೇ.
ನಾನು ಹೇಳಿದ್ದಲ್ಲ,
ಕೇಳ್ರಿ.
Not bailable.
Bailable offence ಅಲ್ಲ ಅದು, it's a non bailable offence. 7 years imprisonment ಇದೆ. ಏನು ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ,
ಹಾಂ, ಬಿಟ್ಬಿಡೋದ? MLA ಅಂತ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ,
ಅಲ್ಲಿ ಬಿಟ್ಟಿದ್ದಾರೆ ಈಗ.
ಹಾಂ,
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಸ್ಟೇಷನ್ ಬೈಲು ಎರಡು FIR ಇದ್ದಾವೆ. 2 ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಮೇಲೆ. ಹಾಗಾದ್ರೆ MLA ಆದರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋದು ನೋಡಿ ಹೇಳಿಯಪ್ಪ.
ಅಲ್ಲ, ಅವ್ರಿಗೆ ಹೇಳ್ತಿದ್ದಾರೆ, ನಾವು ಹೆದರಿದ್ದಾರೆ.
ಸುಮ್ಮನೆ ಏನೋ ಕೇಳ್ತೀನಿ, ಏನೋ ಕೇಳಬೇಕು.
ಸರ್, ಈಗ ಹರೀಶ್ ಪೂಂಜಾ ಪ್ರಕರಣದಲ್ಲಿ ಈಗ ಅವರ ಬಂಧನಕ್ಕೆ ಕಾಂಗ್ರೆಸ್ ಒತ್ತಡ ಹೇರ್ತಾ ಇದೆ, ಆ ಕಾರಣದಿಂದ ಪೊಲೀಸರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಒತ್ತಡ ಅಂದ್ರೇನು? ಒತ್ತಡ ಅಂದ್ರೆ ಏನಪ್ಪ?
ಅಂದ್ರೆ ಬಂಧಿಸಲೇಬೇಕು ಅನ್ನುವಂತ.
ಬಂಧಿಸಲಿಕ್ಕೆ.
ಕಾನೂನು ಪ್ರಕಾರ ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ? ಹಾಂ, FIR is registered under section 353, whether it is bailable offence or non bailable offence.
ಹೌದು,
ಹೇಳಿ ನೀವೇ.
ನಾನು ಹೇಳಿದ್ದಲ್ಲ,
ಕೇಳ್ರಿ.
Not bailable.
Bailable offence ಅಲ್ಲ ಅದು, it's a non bailable offence. 7 years imprisonment ಇದೆ. ಏನು ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ,
ಹಾಂ, ಬಿಟ್ಬಿಡೋದ? MLA ಅಂತ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ,
ಬಿಟ್ಟಿದ್ದಾರೆ ಈಗ.
ಹಾಂ,
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಸ್ಟೇಷನ್ ಬೈಲು ಎರಡು FIR ಇದ್ದಾವೆ. 2 ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಮೇಲೆ. ಹಾಗಾದ್ರೆ MLA ಆದರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋದು ನೋಡಿ ಹೇಳಿಯಪ್ಪ.
ಅಲ್ಲ, ಅವ್ರಿಗೆ ಹೇಳ್ತಿದ್ದಾರೆ, ನಾವು ಹೆದರಿದ್ದಾರೆ.
ಸುಮ್ಮನೆ ಏನೋ ಕೇಳ್ತೀನಿ, ಏನೋ ಕೇಳಬೇಕು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.